ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರೆಳೆ ದಾರ ತೊಗೊಂಡಿನಿ, 10 ನಂಬರ್ ಕ್ರೋಶ ನೀಡಲ್ ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡ್ದಂತ ನೋಡ್ಕೊಳ್ಳೋಣ. ಫಸ್ಟ್ ನೋಡಿ, ಗಂಟು ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಸಿಂಪಲಾಗಿ ಬಾರ್ಡರ್ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ಚೈನ್ ಹಾಕ್ತಾಯಿದ್ದೀನಿ, 2 ಚೈನ್ ಹಾಕ್ಕೋತೀನಿ. ಲಾಕ್ ಮಾಡಿ ಆದಮೇಲೆ 2 ಚೈನ್ ಹಾಕ್ತಾಯಿದ್ದೀನಿ. 2 ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಇವಾಗ ಚೈನ್ ಹಾಕಿದಲ್ಲ, ಲಾಕ್ ಮಾಡಿ ಚೈನ್ ಹಾಕಿದ್ದಲ್ಲ, ಅಲ್ಲಿ ಪಕ್ಕದಲ್ಲಿ ನಾನು ಇವಾಗ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಫಸ್ಟು ಲಾಕ್ ಮಾಡಿ ಆಮೇಲೆ 2 ಚೈನ್ ಹಾಕಿದ್ದೀನಿ. 2 ಚೈನ್ ಹಾಕಿ ಅಲ್ಲಿಂದ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಫಸ್ಟ್ ಲಾಕ್ ಮಾಡಿದಲ್ಲ, ಅಲ್ಲಿ ಪಕ್ಕದಲ್ಲಿನೇ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ಸುತ್ಕೋತೀನಿ. ಇನ್ನು ಪಕ್ಕದಲ್ಲಿ ಇನ್ನೂ ಒಂದು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಇವತ್ತು ಡಿಸೈನು ಬಾರ್ಡರ್ ಡಿಸೈನ್. ಇವತ್ತು ಬಾರ್ಡರ್ ಡಿಸೈನ್ ಅಂದರೆ ಕುಚ್ಚು ಬರುತ್ತೆ, ಬೇಕಂದರೆ ಹಾಕ್ಬೋದು, ಬ್ಯಾಡಂದರೆ ಬಿಡ್ಸ್ ಹಾಕೋಬೋದು. ಈ ಥರ ಡಿಸೈನ್ ಐತಿದು. ಇನ್ನು ಒಂದು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿನೇ ಮಾಡ್ಕೋಬೇಕು ಡಬಲ್ ಕ್ರೋಶೆ. ಇನ್ನು ಸೂಜಿ ಮೇಲೆ ದಾರ ಸುತ್ಕೋತೀನಿ. ಇನ್ನು ಡಬಲ್ ಕ್ರೋಶೆ ಪಕ್ಕದಲ್ಲಿ ಇನ್ನೂ ಒಂದು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಸಿಂಪಲಾಗಿ ಬಾರ್ಡರ್ ಡಿಸೈನ್ ಹಾಕ್ಕೋಬೇಕಂದ್ರೆ ಈ ರೀತಿ ಹಾಕ್ಕೊಳ್ಳಿ. ಇನ್ನು ಒಂದು ಹಾಕ್ಕೋತೀನಿ ಡಬಲ್ ಕ್ರೋಶೆ. ಇನ್ನು ಒಂದು ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಇಲ್ಲಿ 7 ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ 8 ಕೂಡ ಹಾಕ್ಕೋಬೋದು. ನಿಧಾನಾಗಿ ಹಾಕ್ಕೊಳ್ಳಿ. 7 ಡಬಲ್ ಕ್ರೋಶೆ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡ್ಸ್ ಹಾಕ್ತಾಯಿದ್ದೀನಿ. ರೌಂಡ್ ಶೇಪ್ ಬಿಡ್ಸ್ ತೊಗೊಂಡಿನಿ. ದಾರ ಒಳಗೆ ಸೇರಿಸ್ಕೋತೀನಿ. ಇವಾಗ ನೋಡಿ, ಬೀಡ್ ಲಾಕ್ ಮಾಡ್ಕೋತೀನಿ. ಬೀಡ್ ಲಾಕ್ ಮಾಡಿ ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ಡಬಲ್ ಕ್ರೋಶೆ ಮಾಡ್ಕೋತೀನಿ. ನೋಡಿ, ಬೀಡ್ ಲಾಕ್ ಮಾಡಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಬೀಡ್ ನೋಡಬೇಕು ಎಲ್ಲಿ ಬರುತ್ತೆ ನೋಡಿಕೊಂಡು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಲಾಕ್ ಮಾಡಬಾರ್ದು, ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಫಸ್ಟ್ ಬೀಡ್ ಲಾಕ್ ಮಾಡಿ ಆಮೇಲೆ ಸೂಜಿ ಮೇಲೆ ದಾರ ಸುತ್ತಕೊಂಡು ಬೀಡ್ ಎಲ್ಲಿ ಬರುತ್ತೋ ಅಲ್ಲೂ ನೋಡಿಕೊಂಡು ಡಬಲ್ ಕ್ರೋಶೆ ಮಾಡಿದ್ದೀನಿ. ಇನ್ನು ಒಂದು ಡಬಲ್ ಕ್ರೋಶೆ, ಇಲ್ಲಿ ಕೂಡ ಅಷ್ಟೇ 7 ಡಬಲ್ ಕ್ರೋಶೆ ಮಾಡ್ಕೋತೀನಿ. ಪಕ್ಕ ಪಕ್ಕದಲ್ಲಿ ಮಾಡ್ಕೋಬೇಕು.
ಸಿಂಪಲ್ಲಾಗಿ ಚೆನ್ನಾಗಿ ಲುಕ್ ಕೊಡುತ್ತೆ ಈ ಡಿಸೈನು. ಇನ್ನು ಒಂದು ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು ಒಂದು ಡಬಲ್ ಕ್ರೋಶೆ ಮಾಡ್ಕೋತೀನಿ. ನಿಡಲ್ ಮೇಲೆ ಒಂದೇ ಸಲ ದಾರ ತಗೋಬೇಕು. ಒಂದೇ ಸಲ ದಾರ ತಗೊಂಡು ಡಬಲ್ ಕ್ರೋಶೆ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶೆ ಅಂದರೆ ಎರಡು ಸಲ ದಾರ ತಗೋಬೇಕು. ಇಲ್ಲಿ ಕೂಡ ಅಷ್ಟೇ 7 ಡಬಲ್ ಕ್ರೋಶೆ ಮಾಡ್ಕೋತೀನಿ. ಕೌಂಟ್ ಮಾಡ್ಕೊಳ್ಳಿ, ಕೌಂಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಹೆಚ್ಚು ಕಮ್ಮಿ ಮಾಡಬೇಡಿ. ಎಲ್ಲ ಒಂದೇ ಲೆವೆಲ್ ಇರಬೇಕು. ಫಸ್ಟ್ ಎಷ್ಟು ಹಾಕ್ಕೋತೀವಿ ಆಮೇಲೆ ಎಲ್ಲ ಫುಲ್ ಸೀರೆ ವರ್ಕ್ ಮಾಡ್ಕೋಬೇಕಂದ್ರೆ ಅಷ್ಟೇ ಡಬಲ್ ಕ್ರೋಶೆ ಕಂಬ ಮಾಡ್ಕೋಬೇಕು. ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಪಕ್ಕದಲ್ಲಿ ಏನೋ ಒಂದು ಡಬಲ್ ಕ್ರೋಶೆ. ನೀವು ಕುಚ್ಚು ಬ್ಯಾಡ ಅಂದರೆ ಇವಾಗ ಬೀಡ್ ಹಾಕಿದ್ದಲ್ಲ ಅದೇ ಥರ ಬೀಡ್ ಹಾಕ್ಕೊಂಡು ಹೋಗಿ. ಕುಚ್ಚು ಬೇಕಂದರೆ 2 ಚೈನ್ ಹಾಕಿ ಗ್ಯಾಪ್ ಬಿಡಿ. ನಾನು ಒಂದು 2 ಚೈನ್ ಹಾಕಿ ಗ್ಯಾಪ್ ಬಿಡ್ತೀನಿ. ಬೇಕಂದರೆ ಬಿಡಿ, ಹಾಗೆ ಬ್ಯಾಡಂದರೆ ಬಿಡಿಸಿ ಹಾಕ್ಕೊಂಡು ಹೋಗಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇವಾಗ ನೋಡಿ 7 ಡಬಲ್ ಕ್ರೋಶೆ ಮಾಡಿದ್ದೀನಿ. ಇಲ್ಲಿ 3 ಚೈನ್ ಹಾಕ್ತಾಯಿದ್ದೀನಿ. 3 ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ಕೋಬೇಕು. ಸುತ್ತಕೊಂಡು ಇನ್ನು ಡಬಲ್ ಕ್ರೋಶೆ. ಕುಚ್ಚು ಬೇಕಂದರೆ ನೀವು 3 ಚೈನ್ ಹಾಕಿ ಇದು ಮಾಡ್ಕೊಳ್ಳಿ, ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಕುಚ್ಚು ಬ್ಯಾಡ ಅಂದರೆ ನಾವು ಫಸ್ಟ್ ಬೀಡ್ ಹಾಕಿದ್ದಲ್ಲ ಅದೇ ರೀತಿ ಬೀಡ್ ಕೂಡ ಹಾಕೋಬೋದು. ಇಲ್ಲಿ ಕೂಡ ಅಷ್ಟೇ 7 ಡಬಲ್ ಕ್ರೋಶೆ ಮಾಡ್ಕೋತೀನಿ. ಸಿಂಪಲ್ಲಾಗಿ ಬಾರ್ಡರ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಯಾವ ಥರ ಸೀರೆ ಕುಚ್ಚು ಡಿಸೈನ್ ಕಲಿಬೇಕು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಒಂದು ಡಬಲ್ ಕ್ರೋಶೆ. ಇಲ್ಲಿ ಅಷ್ಟೇ ಟೋಟಲಾಗಿ 7 ಡಬಲ್ ಕ್ರೋಶೆ ಮಾಡ್ಕೋತೀನಿ. 7 ಡಬಲ್ ಕ್ರೋಶೆ ಮಾಡಿ ಆಮೇಲೆ ಇನ್ನೂ ಒಂದು ಬೀಡ್ ಹಾಕ್ಕೋತೀನಿ. ಇನ್ನು ಒಂದು ಬೀಡ್ ಹಾಕ್ಕೊಂಡು ಇನ್ನು ಡಬಲ್ ಕ್ರೋಶೆ ಮಾಡ್ಕೋಬೇಕು 7. ಕೌಂಟ್ ಮಾಡ್ಕೊಳ್ಳಿ. ಇನ್ನು ಒಂದು ಡಬಲ್ ಕ್ರೋಶೆ. ಇವಾಗ ನೋಡಿ ದಾರ ಮೇಲೆ ಮಾಡಿ ಒಂದು ಬೀಡ್ಸ್ ಹಾಕ್ಕೋತೀನಿ. ಬೀಡ್ ಲಾಕ್ ಮಾಡ್ಕೋತೀನಿ. ಬೀಡ್ ಲಾಕ್ ಮಾಡಿ ಆಮೇಲೆ ಸೂಜಿ ಮೇಲೆ ದಾರ ಸುತ್ತಕೊಂಡು ಬೀಡ್ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಡಬಲ್ ಕ್ರೋಶೆ ಮಾಡ್ಕೋತೀನಿ. ಇವಾಗ ಇನ್ನು 7 ಡಬಲ್ ಕ್ರೋಶೆ ಮಾಡ್ಕೋತೀನಿ.
7 ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸೂಜಿ ಮೇಲೆ ಒಂದೇ ಸಲ ದಾರ ತಗೋಬೇಕು ಡಬಲ್ ಕ್ರೋಶೆ ಮಾಡ್ಕೋಬೇಕಂದ್ರೆ. ತ್ರಿಬಲ್ ಕ್ರೋಶೆ ಮಾಡ್ಕೋಬೇಕಂದ್ರೆ 2 ಸಲ ದಾರ ತಗೋಬೇಕು. ಸಿಂಪಲಾಗಿ ಡಿಸೈನ್ ಇದು, ಬೇಗ ಬೇಗ ಹಾಕೋಬೋದು ಬಾರ್ಡರ್ ಡಿಸೈನ್ ಟೈಪ್. ಇಲ್ಲಿ ಕೂಡ ಅಷ್ಟೇ 7 ಡಬಲ್ ಕ್ರೋಶೆ ಮಾಡ್ಕೋತೀನಿ. 7 ಡಬಲ್ ಕ್ರೋಶೆ ಮಾಡಿ ಆಮೇಲೆ 3 ಚೈನ್ ಹಾಕಿ, 3 ಚೈನ್ ಹಾಕಿ ಇನ್ನೂ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಕುಚ್ಚು ಬೇಕಂದರೆ 3 ಚೈನ್ ಹಾಕ್ಕೊಳ್ಳಿ, ಗ್ಯಾಪ್ ಮಾಡಿಬಿಡಿ. ಕ್ರಿಸ್ಟಲ್ ಬೀಡ್ ಹಾಕಿದ್ರೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ನಾನು ರೌಂಡ್ ಶೇಪ್ ಗೋಲ್ಡ್ ಬೀಡ್ ಹಾಕಿದ್ದೀನಿ ನೋಡಿ, ಈ ರೀತಿ ಹಾಕ್ಕೊಂಡಿನಿ. ಲಾಸ್ಟಲ್ಲಿ ಕೂಡ 7 ಡಬಲ್ ಕ್ರೋಶೆ ಮಾಡಿ ಚೈನ್ ಹಾಕ್ತಾಯಿದ್ದೀನಿ. ಚೈನ್ ಹಾಕಿ ದಾರ ಕಟ್ ಮಾಡಿದ್ದೀನಿ. ಒಂದು 2-3 ಚೈನು ಎಷ್ಟು ಹಾಕ್ಕೋಬೇಕು ನೀವು ನೋಡಿ. ಕುಚ್ಚು ಬೇಕಂದರೆ ಚೈನ್ ಹಾಕಿ ಗ್ಯಾಪ್ ಬಿಡಿ, ಕುಚ್ಚು ಬೇಡಂದರೆ ಎಲ್ಲ ಬೀಡೆ ಹಾಕ್ಕೊಳ್ಳಿ. ನಾನು 2 ಕುಚ್ಚು 2 ಬೀಡ್ ಹಾಕಿ 3 ಬೀಡ್ ಹಾಕಿದ್ದೀನಿ. ನೀವು ಕೂಡ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸ್ತಾವೆ ಸಿಂಪಲ್ಲಾಗಿ ಬಾರ್ಡರ್ ಡಿಸೈನು. ನಾನು ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಲುಕ್ ಕೊಡುತ್ತೆ ನೋಡಿ. ಬೇಕಂದರೆ ಬೀಡ್ಸ್ ಹಾಕ್ಕೊಳ್ಳಿ, ಬೇಡಂದರೆ ಕುಚ್ಚು ಕಟ್ಟಿ. ಇಲ್ಲಿ ನೋಡಿ ಕುಚ್ಚು ಕಟ್ಟಿದ್ದೀನಿ, 2 ಕುಚ್ಚು ಕಟ್ಟಿದ್ದೀನಿ, 3 ಬೀಡ್ ಹಾಕಿದ್ದೀನಿ. ಬೇಕಂದರೆ ಬೀಡ್ ಬೇಡ ಅಂದರೆ ಎಲ್ಲ ಬರೀ ಕುಚ್ಚೆ ಕಟ್ಕೊಂಡು ಹೋಗಿ 3 3 ಚೈನ್ ಹಾಕಿ ಕುಚ್ಚು ಕಟ್ಟೋಕ್ಕೆ ಗ್ಯಾಪ್ ಬಿಡಬೇಕು. ಸಿಂಪಲ್ ಡಿಸೈನ್ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.